ಹಾಯ್ ಮಕ್ಕಳೇ, ಇವತ್ತು ಊಟದ ಆಟದ ಪದ್ಯವನ್ನು ಕಲಿಯೋಣ. ಇದನ್ನು ಬರೆದವರು j p ರಾಜರತ್ನಂ. ಒಂದು ಎರಡು ಬಾಳಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದಿರೆತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟವು ಮುಗಿದಿತ್ತು. ಆಯ್ತಲ್ಲ, ಕೇಳಿಸ್ಕೊಂಡ್ರಲ್ಲ? ಇವಾಗ ನೀವು ನನ್ನ ಜೊತೆ ಹೇಳ್ಬೇಕು, ಓಕೆನಾ? ಒಂದು ಎರಡು ಬಾಳಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದಿರೆತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟವು ಮುಗಿದಿತ್ತು. ಗುಡ್. ಇದನ್ನು ನೀವು ಪದೇ ಪದೇ ಹೇಳಿ ಹೇಳಿ ಪ್ರಾಕ್ಟೀಸ್ ಮಾಡಿಕೊಂಡು ಕಲ್ತ್ಕೊಳ್ಳಿ. ಧನ್ಯವಾದಗಳು.